Hello friends, once again welcome back to my channel. ಈ ದಿನ ನಾವು ಪಾಠ ಆಧಾರಿತ ಮೌಲ್ಯಾಂಕನ ಅಂದರೆ L B A lesson based assessment ಪ್ರಶ್ನೆ ಕೋಟಿಗೆ ಸಂಬಂಧಿಸಿದ ಪ್ರಶ್ನೆಗಳು ಅಥವಾ ಎಲ್ ಬಿ ಎ ಕುರಿತು ಶಿಕ್ಷಕರ ಕೆಲವೊಂದು ಗೊಂದಲದ ಪ್ರಶ್ನೆಗಳಿಗೆ ಡಿ ಎಸ್ ಆರ್ ಟಿಯವರು ನೀಡಿರುವಂತಹ ಆನ್ಸರ್ಸ್ಗಳನ್ನು ನೋಡೋಣ ಬನ್ನಿ. L B A frequently asked questions F A Qs ಅನ್ನು ನೋಡೋಣ. ಸೊ ಎಲ್ಲರ ತಲೆಯಲ್ಲೂ ಇತ್ತೀಚೆಗೆ ಒಂದೇ ಪ್ರಶ್ನೆ, L B A, L B A, L B A. ಶಾಲೆಗೆ ಹೋದ ತಕ್ಷಣ ಒಂದೇ ಡಿಸ್ಕಷನ್ನು ಎಲ್ ಬಿ ಎ. ಸೊ ಹಾಗಾಗ್ಬಿಟ್ಟು ಬಹಳಷ್ಟು ಗೊಂದಲಗಳು ನಡೀತಾ ಇದೆ. ಇದ್ರ ಮಧ್ಯೆ ಡಿ ಎಸ್ ಎ ಆರ್ ಟಿನೇ ಕೆಲವೊಂದು ಆನ್ಸರ್ಸ್ಗಳನ್ನು ನಮ್ಮೆಲ್ಲರ ಒಂದು ಪ್ರಶ್ನೆಗಳಿಗೆ ಆನ್ಸರ್ಸ್ಗಳನ್ನು ನೀಡಿದೆ. ಸೊ ಬನ್ನಿ ನೋಡೋಣ ಯಾವ್ಯಾವ ಪ್ರಶ್ನೆ, ಅದಕ್ಕೆ ಏನು ಆನ್ಸರ್ಸ್ ಅಂತ ಹೇಳ್ಬಿಟ್ಟು. ಸೊ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಎಲ್ ಬಿ ಎ ಪ್ರಶ್ನೆ ಕೋಟಿಯನ್ನ D S E R T ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡುವುದು ಹೇಗೆ? ಇದಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ವಿಡಿಯೋಗಳು ಬಂದಿದೆ. ಸೊ ಬಹಳಷ್ಟು ವೆಬ್ಸೈಟ್ ಲಿಂಕ್ಗಳು ಸಹ ಇದೆ. ಅದನ್ನು ಡೈರೆಕ್ಟಾಗಿ ನಾವು ಈಗಾಗಲೇ ಅದನ್ನು ಓಪನ್ ಮಾಡಿ ಎಲ್ಲರೂ ಸಹ ನೋಡ್ತಾ ಇದ್ದೀವಿ. ಓಕೆ, ನೆಕ್ಸ್ಟ್, ಈಗಾಗಲೇ ಮುಗಿದಿರುವ ಪಾಠಗಳಿಗೆ ಎಲ್ ಬಿ ಎ ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ದಾಖಲಿಸಬೇಕೇ? ಹೌದು, ಈಗಾಗಲೇ ಅಂತಂದರೆ ನಾವು ಆಲ್ರೆಡಿ ಜೂನ್ ಫಿಫ್ಟೀನಿಂದ ಏನು ಸೇತುಬಂಧ ಕಾರ್ಯಕ್ರಮ ಆಯಿತು, ಅದಾದ ಮೇಲೆ ನಾವು ಜೂನ್ ಫಿಫ್ಟೀನ್ ಸಿಕ್ಸ್ಟೀನಿಂದನೇ ನಾವು ನಮ್ಮ ಪಾಠಗಳನ್ನು ಸ್ಟಾರ್ಟ್ ಮಾಡಿದ್ವಿ. ಆ ಪಾಠಗಳಿಗೆ ಈಗಲೂ ಸಹ ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡೋಕ್ಕೆ ಅವಕಾಶ ಇದೆಯೇ? ಹೌದು, ಆಲ್ರೆಡಿ ಏನು ನಾವು ಜೂನ್ ಫಿಫ್ಟೀನಿಂದ ನಾವು ಮಾಡ್ತಾ ಬಂದಿದ್ದೀವಲ್ಲ ಅದೆಲ್ಲ ಪಾಠಗಳು ಸಹ ಅಂತಂದರೆ ಚಾಪ್ಟರ್ ಒನ್ನಿಂದ ಇಲ್ಲಿವರೆಗೂ ಸಹ ನಾವು ಏನೇನು ಪಾಠಗಳನ್ನು ಮಾಡಿದೀವಲ್ಲ ಅದೆಲ್ಲವೂ ಸಹ ಸ್ಯಾಟ್ಸ್ನಲ್ಲಿ ದಾಖಲಾಗಬೇಕು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ತೃತೀಯ ಭಾಷೆಗೆ ಎಲ್ ಬಿ ಎ ಸಿದ್ಧಪಡಿಸಲಾಗಿದೆಯೇ? ಹಿಂದಿ ತೃತೀಯ ಭಾಷೆಗೆ ಮಾತ್ರ ಸಿದ್ಧಪಡಿಸಲಾಗಿದೆ. ಓಕೆ, ನೆಕ್ಸ್ಟ್ ಬೈಲಿಂಗ್ವಲ್ ತರಗತಿಗೆ ಎಲ್ ಬಿ ಎ ಅನ್ವಯಿಸುತ್ತದೆಯೇ? ಹೌದು, ಒಂದರಿಂದ ಮೂರನೇ ತರಗತಿವರೆಗೆ ಎಲ್ ಬಿ ಎ ಪ್ರಶ್ನಾಕೋಟಿ ಸಿದ್ಧಪಡಿಸಿದೆ ಮತ್ತು ನಾಲ್ಕರಿಂದ ಏಳನೇ ತರಗತಿವರೆಗೆ ಸಿದ್ಧಪಡಿಸುವ ಪ್ರಕ್ರಿಯೆ ನಡೆಯುತ್ತಿದೆ. ಬಹಳಷ್ಟು ಜನರ ಒಂದು ಕಮೆಂಟ್ಸ್ ಏನಪ್ಪಾ ಅಂತ ಅಂದ್ರೆ, ನಮಗೆ ನಾಲ್ಕನೇ ತರಗತಿ ಐದನೇ ತರಗತಿ ಬೈಲಿಂಗ್ವಲ್ ಇದೆ, ಇನ್ನೂ ಬಂದಿಲ್ಲ, ಹೌದಲ್ವಾ? ಸೊ ಬರುತ್ತೆ, ಸ್ವಲ್ಪ ದಿನ ವೇಟ್ ಮಾಡಿ. ಓಕೆ, ಆಮೇಲೆ ಇಲ್ಲಿ ಬೈಲಿಂಗ್ವಲ್ ತರಗತಿಗೆ ಎಲ್ ಬಿ ಎ ಇದೆ, ಆದರೆ ನಲ ನಲಿಕಲಿ ತರಗತಿ ಇದೆಯಲ್ವ, ಒಂದರಿಂದ ಮೂರನೇ ತರಗತಿ, ಅಲ್ಲಿ ಅವರಿಗೆ ಎಲ್ ಬಿ ಎ ಇಲ್ಲ. ಓಕೆ, ನೆಕ್ಸ್ಟ್, ಪಠ್ಯಾಧಾರಿತ ಮೌಲ್ಯಾಂಕನಕ್ಕೆ ಎಲ್ಲಾ ಪ್ರಶ್ನೆಗಳನ್ನ ಎಲ್ ಬಿ ಎ ಪ್ರಶ್ನೆ ಕೋಟಿಯಿಂದ ಕೇಳಬೇಕೆ? ಇದು ಬಹಳಷ್ಟು ಫ್ರೀಕ್ವೆಂಟ್ಲಿ ಆಗಿ ಕೇಳಿರುವಂತಹ ಪ್ರಶ್ನೆ. ಹೌದು, ಕಲಿಕಾ ಪ್ರಕ್ರಿಯೆಯಿಂದ ಮೌಲ್ಯಾಂಕನ ಪ್ರಕ್ರಿಯೆಯವರೆಗೆ ನಿರಂತರವಾಗಿ ಈ ಪ್ರಶ್ನೆ ಕೋಟಿಯಲ್ಲಿನ ಪ್ರಶ್ನೆಗಳು ಬಳಕೆಯಾಗಬೇಕು. ಕಲಿಕಾ ಪ್ರಕ್ರಿಯೆ ಅಂತಂದ್ರೆ ನಾವು ಕ್ಲಾಸ್ ರೂಮಲ್ಲೂ ಸಹ ಈ ಒಂದು ಎಲ್ ಬಿ ಎ ಪ್ರಶ್ನಾ ಕೋಟಿಯಿಂದ ಮಲ್ಟಿಪಲ್ ಚಾಯ್ಸ್ ಆಗಿರಬಹುದು, ಸರಿ ತಪ್ಪು, ಬಿಟ್ಟ ಸ್ಥಳ, ಹೊಂದಿ ಈ ಎಲ್ಲಾ ಪ್ರಶ್ನೆಗಳನ್ನ ಕಂಟಿನ್ಯೂಸ್ ಆಗಿ ನಾವು ಸಿ ಸಿ ಹಂತದಲ್ಲೇ ನಾವು ಕೇಳ್ಕೊಂಡು ಬರಬೇಕು.
ನೆಕ್ಸ್ಟ್, ಉದ್ದಿಷ್ಟವಾರು ಮತ್ತು ಪ್ರಶ್ನೆಗಳ ಕಠಿಣತೆಯ ಮಟ್ಟಕ್ಕನುಗುಣವಾಗಿ ಎಲ್ ಬಿ ಎ ಇಂದ ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಂಡು ಪ್ರಶ್ನೆ ಪತ್ರಿಕೆಯನ್ನ ತಾವೇ ರಚಿಸಿಕೊಳ್ಳಬೇಕು. ಇನ್ನೂ ಸ್ವಲ್ಪ ಜನ ಪ್ರಶ್ನೆ ಪತ್ರಿಕೆಯೂ ಸಹ ನಮಗೆ D S C web D S C R T ವೆಬ್ಸೈಟಿಂದ ಸಿಗತ್ತೆ ಸಿಗತ್ತೆ ಅಂತ ಕಾಯ್ತಾ ಇದ್ದಾರೆ. ಸೊ ಅವರಿಗೆ ಹೇಳೋದು ಒಂದೇ, ನಾವು ಅವರು ನೀಡಿರುವಂತಹ ಎಲ್ ಬಿ ಎ ಪ್ರಶ್ನಾ ಕೋಟಿಯನ್ನ ಬಳಸಿ ಅದರಲ್ಲಿ ಉದ್ದಿಷ್ಟವಾರು ಜ್ಞಾನ, ತಿಳುವಳಿಕೆ, ಕೌಶಲ, ಅನ್ವಯ, ಉದ್ದಿಷ್ಟವಾರು ಪ್ರಶ್ನೆಗಳ ಕಠಿಣತೆ, ಸುಲಭ, ಸಾಧಾರಣ, ಕಠಿಣ, ಈ ಎಲ್ಲವನ್ನ ಗಮನದಲ್ಲಿಟ್ಟುಕೊಂಡು ನಾವು ಆ ಎಲ್ ಬಿ ಎ ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಂಡು ನಾವೇ ಪ್ರಶ್ನೆ ಪತ್ರಿಕೆಯನ್ನ ರಚಿಸಿಕೊಳ್ಳಬೇಕು. Okay, next question, F L N ಮಕ್ಕಳಿಗೆ ಎಲ್ ಬಿ ಎ ಮಾಡೋದು ಹೇಗೆ? ಹೌದು, ಎರಡನ್ನ ಹೊಂದಾಣಿಕೆ ಮಾಡಿಕೊಂಡು ಇತರೆ ಮಕ್ಕಳಿಗೆ ಮಾಡುವಂತೆಯೇ ಮಾಡುವುದು. ಅವರಿಗೆ ಸಪ್ರೇಟ್ ಆಗಿರುವಂತಹ ಕ್ವಶನ್ ಪೇಪರ್ ಇಲ್ಲ. ಅವರ ಅವರನ್ನು ಸಹ ನಾವು ಗಮನದಲ್ಲಿಟ್ಟುಕೊಂಡು ನಾವು ಪ್ರಶ್ನೆ ಪತ್ರಿಕೆಯನ್ನ ಮಾಡಬೇಕು. ಫಾರ್ ಎಕ್ಸಾಂಪಲ್ ಹೇಗಪ್ಪ ಅಂತ ಅಂದ್ರೆ, ಫಸ್ಟ್ ನಾವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಕೊಡ್ತೀವಿ. ಸೊ ಅದನ್ನ ನಾವು ಬೇಕಾದ್ರೆ ಓದಿ ಅವರಿಗೆ ಹೇಳ್ಬೋದು. ಅವರಿಗೆ ಕನ್ನಡ ಓದಕ್ಕೆ ಬರ್ತಾ ಇಲ್ಲ, ಆ ಲೆವೆಲಲ್ಲಿ ಆ ಎಫ್ ಎಲ್ ಎನ್ ಮಗು ಇದೆ ಅಂತ ಅಂದ್ರೆ ನಾವು ಓದಿ ಅವನ ಆನ್ಸರ್ ಹೇಳ್ತಾನಲ್ವಾ, ಸೊ ಅಲ್ಲಿ ಅವರಿಗೆ ಆನ್ಸರ್ನ ಅವರು ಟಿಕ್ ಮಾಡ್ತಾರೆ. ಯಾಕಂದ್ರೆ ಅಲ್ಲೇ ಮಲ್ಟಿಪಲ್ ಚಾಯ್ಸ್ ಅಲ್ಲಿ ನಾಲ್ಕು ಆನ್ಸರ್ಸ್ಗಳಿರುತ್ತೆ, ಅವರು ಟಿಕ್ ಮಾಡ್ತಾರೆ. ಸೊ ಓಕೆ, ಹಾಗ ಆ ರೀತಿಯಾಗಿ ನಾವು ಎರಡನ್ನೂ ಹೊಂದಾಣಿಕೆ ಮಾಡಿಕೊಂಡು ಈ ಮಕ್ಕಳು ಸಹ ಎಕ್ಸಾಮನ್ನ ಅಟೆಂಡ್ ಮಾಡಬೇಕು. ಆ ರೀತಿಯಾಗಿ ನಾವು ಎಫ್ ಎಲ್ ಎನ್ ಮಕ್ಕಳಿಗೂ ಸಹ ಪ್ಲಾನ್ ಮಾಡ್ಕೊಬೇಕು. ಅವರು ಗಳಿಸಿದ ಅಂಕಗಳನ್ನು ಸ್ಯಾಟ್ಸ್ನಲ್ಲೂ ಸಹ ನಮೂದಿಸಬೇಕು. ನೆಕ್ಸ್ಟ್, ಉರ್ದು ಮಾಧ್ಯಮಕ್ಕೆ ಎಲ್ ಬಿ ಎ ಪ್ರಶ್ನಕೋಟೆಯನ್ನು ಒದಗಿಸಲು ಕೋರಿದೆ. ಹೌದು, ರಚನೆ ಮತ್ತು ಭಾಷಾಂತರ ಪ್ರಕ್ರಿಯೆ ನಡೀತಾ ಇದೆ. ಆದಷ್ಟು ಬೇಗ ಲಭ್ಯಗೊಳಿಸಲಾಗುವುದು, ಆದಷ್ಟು ಬೇಗ ಸಿಗತ್ತಂತೆ. ನೆಕ್ಸ್ಟ್ ಪ್ರಶ್ನೆ, ಪ್ರತಿ ಪಾಠಕ್ಕೂ ಬ್ಲೂ ಪ್ರಿಂಟ್ ಪ್ರಕಾರ ಪ್ರಶ್ನೆ ಪತ್ರಿಕೆ ತಯಾರು ಮಾಡಬೇಕಾ? ಹೌದು, ಇದನ್ನ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ. ಪ್ರತಿ ಘಟಕ ಪರೀಕ್ಷೆಗೂ ಪ್ರಶ್ನೆ ಪತ್ರಿಕೆ ತಯಾರಿಸಬೇಕಾ, ಟೇಬಲ್ ರೂಪದಲ್ಲಿ ಬ್ಲೂ ಪ್ರಿಂಟ್ ತಯಾರಿಸಬೇಕಾ ಅಂತ ಹೇಳ್ಬಿಟ್ಟು ನೆನ್ಪಿಟ್ಕೊಳ್ರಿ, ಪ್ರತಿ ಘಟಕ ಪರೀಕ್ಷೆಗೆ ಬ್ಲೂ ಪ್ರಿಂಟ್ ಹಾಕುವ ಅಗತ್ಯವಿಲ್ಲ. ಆದ್ರೆ ಬ್ಲೂ ಪ್ರಿಂಟ್ ತಯಾರಿಸಿಕೊಂಡು ಪ್ರಶ್ನೆ ಪತ್ರಿಕೆಗಳನ್ನ ರಚಿಸುವುದು ಉತ್ತಮ ವಿಧಾನ, ನಮಗೆಲ್ರಿಗೂ ಗೊತ್ತುಂಟು. ಶಿಕ್ಷಣ ಇಲಾಖೆ ಪ್ರತಿ ಘಟಕ ಪರೀಕ್ಷೆಗೆ ಬ್ಲೂ ಪ್ರಿಂಟ್ ಮಾಡಲೇಬೇಕು ಅನ್ನೋದನ್ನ ಅವರು ಎಲ್ಲೂ ಹೇಳಿಲ್ಲ. ಆದ್ರಿಂದ ಪ್ರತಿ ಘಟಕಕ್ಕೆ ಪರೀಕ್ಷೆಗೆ ಪ್ರತಿ ಘಟಕ ಪರೀಕ್ಷೆಗೆ ಬ್ಲೂ ಪ್ರಿಂಟ್ ಹಾಕುವ ಅಗತ್ಯ ಇಲ್ಲ. ಸೊ ಹಾಗಾದ್ರೆ ಯಾವ ರೀತಿಯಾಗಿ ಮಾಡಬೇಕು? ಎಲ್ಲಾ ರೀತಿಯ ಪ್ರಶ್ನೆಗಳನ್ನೊಳಗೊಂಡಂತೆ ಪ್ರಶ್ನಾ ಪತ್ರಿಕೆ ರಚಿಸಬೇಕು ಅಂತ ಅಂದ್ರೆ ಏನು, ನಾವು ಎಲ್ ಬಿ ಎದಲ್ಲಿ ಪ್ರಶ್ನಾ ಕೋಠಿಯಲ್ಲಿ ಪ್ರಶ್ನೆಗಳಿದೆಯಲ್ವಾ, ಎಲ್ಲಾ ರೀತಿಯ ಪ್ರಶ್ನೆಗಳನ್ನ ಒಳಗೊಂಡಿರಬೇಕು. ಸಾಧಾರಣ ಇರಬೇಕು, ಸೊ ವೆರಿ ಶಾರ್ಟ್ ಆನ್ಸರ್ ಇರಬೇಕು, ಶಾರ್ಟ್ ಆನ್ಸರ್ ಇರಬೇಕು, ಆಮೇಲೆ ಲಾಂಗ್ ಆನ್ಸರ್ಸ್ ಇರಬೇಕು, ಅಥವಾ ಎಸ್ಸೆ ಟೈಪ್ ಇರಬೇಕು. ಆಮೇಲೆ ನೆಕ್ಸ್ಟ್ ಜ್ಞಾನಕ್ಕೂ ಅಷ್ಟೇ ಯಾವ್ಯಾವ ರೀತಿಯಾಗಿ ಅವರೇ ಮುಂಚೆ ಸ್ಟಾರ್ಟಿಂಗಲ್ಲಿ ಒಂದು ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದಾರೆ, ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವು ಪ್ರಶ್ನೆ ಪತ್ರಿಕೆಯನ್ನು ರಚಿಸಬೇಕು. ಓಕೆ, ನೆಕ್ಸ್ಟ್ ಒಂದರಿಂದ ಐದನೇ, ಆಮೇಲೆ ಇನ್ನೊಂದು ಪಾಯಿಂಟು ಏನಪ್ಪಾ ಅಂತ ಅಂದ್ರೆ ಅವ್ರು ಏನ್ ಪ್ರಶ್ನೆ ಕೊಟ್ ಕೋಟಿ ಬಿಟ್ಟಿದಾರಲ್ವಾ, ಅದರೊಳಗಡೆನೆ ಒಂದು ಪ್ರಶ್ನೆ ಇದು ಸಾದ ಸುಲಭ, ಇನ್ನೊಂದು ಪ್ರಶ್ನೆ ಸಾಧಾರಣ, ಯಾವ್ಯಾವ ಪ್ರಶ್ನೆ ಯಾವ್ಯಾವ ಒಂದು ವಿಧದಲ್ಲಿದೆ ಅನ್ನೋದನ್ನ ಸಹ ಅವರು ಕೊಟ್ಟಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಒಂದರಿಂದ ಐದನೇ ತರಗತಿಯವರೆಗೆ ಹತ್ತು ಲಿಖಿತ ಮತ್ತು ಐದು ಮೌಖಿಕ. ಈಗ ಇದು ಸದ್ಯಕ್ಕೆ ಚೇಂಜ್ ಆಗಿರೋ ಪಾಯಿಂಟ್. ಸೊ ಹಾಗಾಗ್ಬಿಟ್ಟು ನೆನ್ಪಿಟ್ಕೊಳ್ರಿ, ಇದು ವೆರಿ ಇಂಪಾರ್ಟೆಂಟ್. ಏನಪ್ಪಾ ಅಂದ್ರೆ ಒಂದರಿಂದ ಐದನೇ ತರಗತಿಯವರೆಗೆ ಹತ್ತು ಲಿಖಿತ, ಹತ್ತು ರಿಟನ್ ಪ್ಲಸ್ ಐದು ಓರಲ್. ಯಾರಿಗೆ? ಒಂದರಿಂದ ಐದನೇ ತರಗತಿಯವರಿಗೆ ಹತ್ತು ರಿಟನ್, ಐದು ಓರಲ್. ನೆಕ್ಸ್ಟ್ ಆರರಿಂದ ಹತ್ತನೇ ತರಗತಿಯವರಿಗೆ ಇಪ್ಪತ್ತು ಲಿಖಿತ, ಇಲ್ಲಿ ಓರಲ್ ಇಲ್ಲ, ನೆನಪಿರ್ಲಿ. ನಾವು ಇಪ್ಪತ್ತು ಲಿಖಿತವನ್ನ, ಲಿಖಿತದ ಪ್ರಶ್ನೆ ಪತ್ರಿಕೆ ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಅವ್ರು ಆರ್ಡರ್ ಕೊಟ್ಟಿದ್ದಿದ್ದು ಇಪ್ಪತ್ತೈದು ಅಂತ, ಇಪ್ಪತ್ತೈದು ಮಾರ್ಕ್ಸಿಗೆ, ಅದರೊಳಗೆ ಇಪ್ಪತ್ತು marks L B A plus ಐದು ಮರುಸಿಂಚನದಿಂದ ಅಂದಿದ್ರು. ಬಟ್ ಈಗ ಐದು ಮಾರ್ಕ್ಸ್ ಕಡಿಮೆ ಮಾಡಿ ಇಪ್ಪತ್ತು ಲಿಖಿತನೇ ಕೊಟ್ಟಿದ್ದಾರೆ, ಇಲ್ಲಿ ಓರಲ್ ಇಲ್ಲ. ಇಪ್ಪತ್ತು ಬರೀ ಎಲ್ ಪಿ ಎಸ್ ಶಾಲೆಗಳಿಗೆ ಅಷ್ಟೇ, ಹತ್ತು ರಿಟರ್ನ್ ಮತ್ತೆ ಐದು ಓರಲ್. ಮರುಸಿಂಚನ ಕಾರ್ಯಕ್ರಮ ಅನ್ವಯಿಸುವ ಜಿಲ್ಲೆಗಳು ಎಲ್ ಬಿ ಎ ಇಂದ ಹದಿನೈದು ಅಂಕಗಳ ಪ್ರಶ್ನೆಗಳು, ಮರುಸಿಂಚನದಿಂದ ಐದು ಅಂಕಗಳ ಪ್ರಶ್ನೆಗಳು, ಒಟ್ಟು ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಬೇಕು. ಮತ್ತೊಂದ್ಸಲ ಹೇಳ್ತೀನಿ, ಈ ಇಪ್ಪತ್ತು ಮಾರ್ಕ್ಸ್ ಇದೆಯಲ್ವಾ, ಸೊ ಅವ್ರು ಹೇಳಿದಾರಲ್ವಾ ಇಪ್ಪತ್ತು ಲಿಖಿತ ಇರಬೇಕು ಅಂತ, ಅದ್ರೊಳಗಡೆ ಏನಪ್ಪಾ ಅಂತಂದ್ರೆ ಹದಿನೈದು ಎಲ್ ಬಿ ಎ ಪ್ಲಸ್ ಐದು ಮರುಸಿಂಚನ, ಟೋಟಲ್ ಇಪ್ಪತ್ತು ಅಂಕಗಳಿಗೆ ನಾವು ಎಕ್ಸಾಮನ್ನ ಸಾರಿ ಘಟಕ ಪರೀಕ್ಷೆಯನ್ನ ಮಾಡಬೇಕು. ಹದಿನೈದು ಎಲ್ ಬಿ ಎ ಇಂದ ಐದು ಮರುಸಿಂಚನ. ಇದಕ್ಕಿಂತ ಮುಂಚೆ ಇಷ್ಟು ದಿನ ನಾವು ಮಾಡಿದ್ದೇನಪ್ಪಾ ಅಂತ ಅಂದ್ರೆ ಅವ್ರ ಆರ್ಡರ್ ಹಾಕಿದ ತಕ್ಷಣ ಪಟಾಪಟ್ಟಾಗಿ ಇಪ್ಪತ್ತೈದು ಮಾರ್ಕ್ಸ್ಗಳಿಗೆ ಇಪ್ಪತ್ತು ಎಲ್ ಬಿ ಎ ಐದು ಮರುಸಿಂಚನ ಅಂತ ಮಾಡಿದ್ವಿ. ಬಟ್ ಈಗ ಮತ್ತೆ ಚೇಂಜ್ ಮಾಡಿ ಅವರು ಇಪ್ಪತ್ತು ಅಂಕಗಳಿಗೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಹದಿನೈದು ಎಲ್ ಬಿ ಎ ಇಂದ ಐದು ಮರುಸಿಂಚನದಿಂದ. ಈ ಕಾರ್ಯಕ್ರಮ ಅನ್ವಯಿಸಿದ ಜಿಲ್ಲೆಗಳು ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆಗಳನ್ನ ಎಲ್ ಬಿ ಎ ಇಂದ. ಯಾವ ಕಾರ್ಯಕ್ರಮ? ಮರುಸಿಂಚನ ಕಾರ್ಯಕ್ರಮ. ಸೊ ಮರುಸಿಂಚನ ಕಾರ್ಯಕ್ರಮಕ್ಕೆ ಅನ್ನೋದಕ್ಕೆ ಒಂದು ಇದನ್ನ ತೋರಿಸ್ತೀನಿ ನಾನು ಸುತ್ತೋಲೆ. ಸೊ ಇಲ್ಲಿ ನೀವು ನೋಡಬಹುದು, ಓಕೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯದಲ್ಲಿ ಮರುಸಿಂಚನ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ವಿಸ್ತರಿಸಲಾಗುವುದು. ಇಲ್ಲಿ ಪ್ರಾರಂಭ ಈ ಅವಲೋಕನ ಸಭೆಗಳಲ್ಲಿ ಚರ್ಚಿತವಾದಂತೆ ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಆಧರಿಸಿ ಪ್ರಸಕ್ತ ಸಾಲಿನಲ್ಲಿ ಮರುಸಿಂಚನ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಬೇಕಾದ ಜಿಲ್ಲೆಗಳನ್ನು ಗುರುತಿಸಲಾಗಿದೆ. ಬಹಳಷ್ಟು ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ, ಏನಪ್ಪಾ ಅಂತ ಅಂದ್ರೆ ಹಾಗಾದ್ರೆ ಯಾವ್ಯಾವ ಜಿಲ್ಲೆಗಳು ಮರುಸಿಂಚನವನ್ನ ಮಾಡಬೇಕು, ಯಾವ್ದ್ಯಾವ್ದು ಮರುಸಿಂಚನವನ್ನ ಆ ಮಾಡಬಾರ್ದು ಅಂತ ಹೇಳಿ ಅವರೇ ಕೊಟ್ಟಿದ್ದಾರೆ. ಎಸ್ ಎಲ್ ಸಿ ಫಲಿತಾಂಶವನ್ನ ಆಧರಿಸಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿರಸಿ, ಉಡುಪಿ, ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು, ಕೊಡಗು ಈ ಜಿಲ್ಲೆಗಳನ್ನ ಮರುಸಿಂಚನ ಕಾರ್ಯಕ್ರಮದ ಅನುಷ್ಠಾನದಿಂದ ಪ್ರಸಕ್ತ ಸಾಲಿಗೆ ಕೈ ಬಿಡಲಾಗಿದೆ. ಅಂದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಜಿಲ್ಲೆಗಳನ್ನ ಮರುಸಿಂಚನ ಕಾರ್ಯಕ್ರಮದಿಂದ ಕೈ ಬಿಡಲಾಗಿದೆ. ಇನ್ನ ಉಳಿದಿದ್ದು ಈ ಎಂಟು ಜಿಲ್ಲೆಗಳು ಬಿಟ್ಟು ಇನ್ನ ಉಳಿದಿದ್ದು ಎಷ್ಟು ಜಿಲ್ಲೆಗಳಿದಾವಲ್ಲ ಅಷ್ಟೂ ಜಿಲ್ಲೆಗಳಲ್ಲಿಯೂ ಸಹ ಮರುಸಿಂಚನ ಕಾರ್ಯಕ್ರಮವನ್ನ ಅನುಷ್ಠಾನಗೊಳಿಸಲು ಉದ್ದೇಶಿಸಲಾಗಿದೆ. ಸೊ ಹಾಗಾದ್ರೆ ಗೊತ್ತಾಗಿದೆ ಯಾವ್ದ್ಯಾವ್ದು: ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿರಸಿ, ಉಡುಪಿ, ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು, ಕೊಡಗು ಜಿಲ್ಲೆಗಳು. ಇವಿಷ್ಟು ಜಿಲ್ಲೆಗಳು ಏನ್ ಮಾಡ್ಬೇಕಪ್ಪ ಅಂತ ಅಂದ್ರೆ ಇಪ್ಪತ್ತು ಅಂಕಗಳಿಗೆ ಡೈರೆಕ್ಟ್ ಎಲ್ ಬಿ ಎ ಇಂದ ಕ್ವಶನ್ ಪೇಪರ್ ಅನ್ನ ಮಾಡ್ಬೇಕಷ್ಟೇ. ಅವ್ರ ಮರುಸಿಂಚನದಿಂದ ಕ್ವಶನ್ಗಳನ್ನ ತೆಗೆಯೋ ಅವಶ್ಯಕತೆ ಇಲ್ಲ. ಮತ್ತೊಮ್ಮೆ ಹೇಳ್ತೀನಿ, ಈ ಎಂಟು ಜಿಲ್ಲೆಗಳು ಮರುಸಿಂಚನದ ಪ್ರಶ್ನೆ ಪತ್ರಿಕೆಯನ್ನ ಮರುಸಿಂಚನದ ಒಂದು ಪ್ರಶ್ನೆಗಳನ್ನ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಅವರು ಡೈರೆಕ್ಟ್ ಆಗಿ ಇಪ್ಪತ್ತು ಪ್ರಶ್ನೆಗಳನ್ನು ಸಹ ಅವರು ಎಲ್ ಬಿ ಎ ಇಂದಾನೆ ತೆಗಿಬೇಕು. ಈ ಎಂಟು ಜಿಲ್ಲೆಗಳು ಬಿಟ್ಟು ಬಾಕಿ ಎಷ್ಟು ಜಿಲ್ಲೆಗಳಿದಾವಲ್ವಾ, ಅವರು ಎಲ್ಲರೂ ಸಹ ಹದಿನೈದು ಎಲ್ ಬಿ ಎ, ಐದು ಮರುಸಿಂಚನ. ಮರುಸಿಂಚನದ ಸಾಹಿತ್ಯನೂ ಸಹ ನಮಗೆ D S R T ವೆಬ್ಸೈಟಲ್ಲಿ ಸಿಗತ್ತೆ. ಅದನ್ನು ನಾವು ಒಂದ್ಸಲಿ ಪ್ರಿಂಟ್ ಮಾಡಿಸ್ಕೊಂಡ್ಬಿಟ್ರೆ ಮುಗೀತು. ಸೊ ನೆಕ್ಸ್ಟ್ ಮೋಸ್ಟ್ ನನಗನ್ಸುತ್ತೆ ಇದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ. ಸೊ ಹಾಗಾಗ್ಬಿಟ್ಟು ನಾನು ಮುಂದೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಕ್ವಶನ್, ರೂಪಣಾತ್ಮಕ ಮೌಲ್ಯಾಂಕನ ಎಫ್ ಎ. ರೂಪಣಾತ್ಮಕ ಮೌಲ್ಯಾಂಕನ ಎಫ್ ಎ ಮತ್ತು ಸಂಕಲನಾತ್ಮಕ ಮೌಲ್ಯಾಂಕನವನ್ನು ಎಸ್ ಎ ಮಾಡುವ ಅವಶ್ಯಕತೆ ಇದೆಯೇ? ಸೊ ಇದು ಡೇ ಒನ್ನಿಂದನೂ ಸಹ ಬಂದಿರೋ ಪ್ರಶ್ನೆ. ಇಲ್ಲಿ ಆನ್ಸರ್ ಹೌದು, ಎಫ್ ಎ ಮತ್ತು ಎಸ್ ಎಗಳನ್ನ ಮಾಡುವುದರಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಬಹಳಷ್ಟು ಜನರು ಅಂದ್ರು ಏನಂತ ಹೇಳ್ಬಿಟ್ಟು ಎಲ್ ಬಿ ಎ ಬಂದ್ಬಿಟ್ಟು ಆ ಎಫ್ ಎ ಮತ್ತೆ ಎಸ್ ಎನ ರೀಪ್ಲೇಸ್ ಮಾಡ್ತಾ ಇದೆ, ಇನ್ನು ನಾವು ವರ್ಷ ತುಂಬಾ ಎಲ್ ಬಿ ಎ ಮಾಡ್ಕೊಂಡಿದ್ರೆ ಸಾಕು, ಎಫ್ ಎ ಇಲ್ಲಂತೆ ಎಸ್ ಎ ಇಲ್ಲಂತೆ. ಇಲ್ಲ, ಖಂಡಿತವಾಗಿಯೂ ತಪ್ಪು ಕಲ್ಪನೆ. ಏನಪ್ಪಾ ಅಂತಂದ್ರೆ, ನಾವು ಇಲಾಖೆ ಅಧಿಕೃತ ಸುತ್ತೋಲೆಗಳನ್ನ ಓದಿ ಅರ್ಥೈಸಿಕೊಂಡು ಅವುಗಳನ್ನ ಫಾಲೋ ಮಾಡಿ, ಯಾವುದೇ ವಿಡಿಯೋಗಳನ್ನ ಫಾಲೋ ಮಾಡಿ ಅದನ್ನೇ ಸರಿ ಅಂತ ಅನ್ಕೊಂಬಾರ್ದು. ಸೊ ನಾವು ಮೇನ್ ಆಗಿ ಇಲಾಖೆ ಅಧಿಕೃತ ಸುತ್ತೋಲೆಗಳನ್ನ ಓದಿ ಅದನ್ನ ಫಾಲೋ ಮಾಡಬೇಕು. ರೂಪಣಾತ್ಮಕ ಮೌಲ್ಯಾಂಕನ ಮತ್ತು ಸಂಕಲನಾತ್ಮಕ ಮೌಲ್ಯ ಮೌಲ್ಯಾಂಕನಗಳು ಈ ಹಿಂದೆ ಹೇಗೆ ನಡೀತಿದ್ವೋ ಅದೇ ರೀತಿ ನಡೆಯುತ್ತೆ. ಸೊ ಇದನ್ನ ನಾವು ಅರ್ಥ ಮಾಡ್ಕೊಬೇಕು. ಇವೆರಡನ್ನು ಬೇರೆ ಬೇರೆಯಾಗಿಯೇ ನೋಡಬೇಕು ಹೊರತು ಪಾಠಾಧಾರಿತ ಮೌಲ್ಯಾಂಕನವನ್ನ ರೂಪಣಾತ್ಮಕ ಮೌಲ್ಯಮಾಕ ಮೌಲ್ಯಾಂಕನದ ಜೊತೆಗೆ ಸಂಬಂಧ ಕಲ್ಪಿಸಬಾರ್ದು. ಸೊ ನಾವು ಏನ್ ಮಾಡ್ತಿದ್ವಿ ಇಷ್ಟೇ ನೆನ್ಪಿಟ್ಕೊಳ್ರಿ. ನಾವು ಈ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಏನೋ ಚೇಂಜಸ್ ಅಪ್ಪ ಅಂತ ಅಂದ್ರೆ, ಮೊದಲನೇ ಪಾಯಿಂಟು, ನಾವು ಘಟಕ ಪರೀಕ್ಷೆಯನ್ನ ಹತ್ತು ಮಾರ್ಕ್ಸ್ಗೆ ಮಾಡ್ತಿದ್ವಿ ಅಲ್ವಾ? ಈಗ ನಾವು ಇಪ್ಪತ್ತು ಮಾರ್ಕ್ಸಿಗೆ ಮಾಡ್ತಾ ಇದ್ದೀವಿ. ಓಕೆ, ಮೊದಲನೇ ಡಿಫ್ರೆನ್ಸ್ ಹಿಂದಿನ ವರ್ಷಕ್ಕೂ ಮತ್ತು ಈ ವರ್ಷಕ್ಕೂ. ಎರಡನೇದಾಗಿ, ನಾವು ನಮ್ಮ ಸ್ವಂತದ ಕ್ವಶನ್ಸ್ಗಳನ್ನ ಅಂದ್ರೆ ಸಾರಿ ನಮ್ಮ ಸ್ವಂತದ್ದು ಅಂದ್ರೆ ನಾವು ಆ ಪಾಠದಲ್ಲಿರುವಂತಹ ಕ್ವಶನ್ಸ್ಗಳನ್ನ ತೆಗಿತಿದ್ವಿ. ಸೊ ಬಟ್ ಈ ವರ್ಷ ನಾವು ಎಲ್ ಬಿ ಎ ಪ್ರಶ್ನಾಕೋಟಿಯಿಂದನೇ ಪ್ರಶ್ನೆಯನ್ನ ತೆಗಿಬೇಕು. ಎರಡನೇ ಡಿಫ್ರೆನ್ಸ್. ಮೂರನೇ ಡಿಫ್ರೆನ್ಸ್ ಏನಪ್ಪಾ ಅಂತ ಅಂದ್ರೆ, ನಾವು ವೈಯಕ್ತಿಕ ಅಂಕವಹಿಯನ್ನ ನಾವು ಮೇಂಟೈನ್ ಮಾಡ್ತಿದ್ವಿ. ಬಟ್ ಈ ವರ್ಷ ನಾವು ಏನ್ ಮಾಡ್ತಾ ಇದೀವಿ, ಸ್ಯಾಟ್ಸ್ ಅಲ್ಲಿ ಆನ್ಲೈನ್ ಎಂಟ್ರಿಯನ್ನ ಮಾಡ್ತಾ ಇದೀವಿ ಘಟಕದ ಘಟಕ ಪರೀಕ್ಷೆಗಳನ್ನ, ಆನ್ಸರ್ಸ್ಗಳನ್ನ. ಓಕೆನಾ? ಅದು ಬಿಟ್ರೆ ಎಲ್ಲದೂ ಸೇಮ್. ಈ ಮೂರು ಪಾಯಿಂಟ್ಸ್ಗಳು ಬಿಟ್ರೆ ಬಾಕಿ ಎಲ್ಲಾ ಪಾಯಿಂಟ್ಸ್ಗಳು ಸೇಮ್. ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಏನೂ ವ್ಯತ್ಯಾಸ ಇಲ್ಲ. ಸೊ ಮತ್ತೊಮ್ಮೆ ಲಾಸ್ಟ್ ಇಯರ್ ಹತ್ತು ಮಾರ್ಕ್ಸ್ಗೆ ನಾವು ಯೂನಿಟ್ ಟೆಸ್ಟ್ ಮಾಡ್ತಿದ್ವಿ, ಈ ಸಲ ಇಪ್ಪತ್ತು, ಅದ್ರ ಜೊತೆ ಹದಿನೈದು ಪ್ಲಸ್ ಐದು ಮಾಡ್ಕೊಂಡಿದೀವಿ, ಮರುಸಿಂಚನನ್ನು ಸಹ ಆ್ಯಡ್ ಮಾಡ್ತಾ ಇದೀವಿ. ನೆಕ್ಸ್ಟು ನಾವು ಟೆಕ್ಸ್ಟ್ ಬುಕ್ ಅನ್ನ ನೋಡಿ ಕ್ವಶನ್ ಆನ್ಸರ್ಸ್ಗಳನ್ನ ಸ್ವಂತಕ್ಕೆ ತೆಗಿತಿದ್ವಿ. ಈಗ ಎಲ್ ಬಿ ಎದಲ್ಲೇ ಪ್ರಶ್ನಾಕೋಟಿಯಲ್ಲಿ ಕ್ವಶನ್ಸ್ ಕೊಟ್ಟಿದ್ದಾರೆ, ಸೊ ಅದನ್ನ ತಗೊಂಡು ನಾವು ಮಾಡ್ತಾ ಇದೀವಿ. ನೆಕ್ಸ್ಟ್ ವೈಯಕ್ತಿಕವಾಗಿ ನಾವು ಮ್ಯಾನ್ಯುಲ್ ಆಗಿ ಬರ್ಕೊಂತಿದ್ವಿ, ಈಗ ನಾವು ಸ್ಯಾಟ್ಸ್ ಅಲ್ಲಿ ಎಂಟ್ರಿ ಮಾಡ್ತಾ ಇದ್ದೀವಿ. ಅಷ್ಟೇ ವ್ಯತ್ಯಾಸ. ಅದು ಬಿಟ್ರೆ ಎಫ್ ಎ ಎಲ್ಲ F A one, F A two, F A three, F A four ಇರತ್ತೆ, S A one, S A two ಇರತ್ತೆ. ಹಿಂದಿನ ವರ್ಷಗಳಿಲ್ಲ ವರ್ಷಗಳಲ್ಲಿದ್ದಂತೆ ಮಾಡುವುದು ಹಾಗೂ ಇಲಾಖೆಯಿಂದ ನೀಡಿರುವ ಮೌಲ್ಯಾಂಕನ ಸುತ್ತೋಲೆಯಂತೆ ಕ್ರಮ ವಹಿಸುವುದು. ಓಕೆ, ನಾವು ಲಾಸ್ಟ್ ಇಯರಲ್ಲಿ ಯಾವ ರೀತಿಯಾಗಿ ರೂಪಣಾತ್ಮಕ ಮೌಲ್ಯಾಂಕನವನ್ನ ಮಾಡ್ತಾ ಇದ್ವಿ ಅಂತ ಅಂದ್ರೆ ಯೋಜನೆಗಳು, ಚಟುವಟಿಕೆಗಳು, ಗೃಹಪಾಠಗಳು, ಅಷ್ಟೇ ಅಲ್ಲದೆ ಲಿಖಿತ ಮತ್ತು ಮೌಖಿಕ ಚಟುವಟಿಕೆಗಳು, ಇವುಗಳ ಆಧಾರದ ಮೇಲೆ ರೂಪಣಾತ್ಮಕವಲ್ಲ ಮೌಲ್ಯ ಮೌಲ್ಯಾಂಕನವನ್ನ ಮಾಡ್ತಿದ್ವಿ. ಈಗ ಇದ್ರ ಜೊತೆಗೆ ಪಾಠ ಆಧಾರಿತ ಮೌಲ್ಯಾಂಕನ ಸೇರಿಸ್ಕೊಂಡು ನಾವು ರೂಪಣಾತ್ಮಕ ಮೌಲ್ಯಮಾಪನ ಮಾಡ್ತೀವಿ ಅಷ್ಟೇ.
ಲಾಸ್ಟ್ ಇಯರು ಸೇಮ್ ಎಫ್ ಎನ ಮಾಡ್ತಾ ಇದ್ವಿ. ಮಾಡ್ತಿರುವಾಗ ಒಂದು ಪೆನ್ ಅಂಡ್ ಪೇಪರ್ ಟೆಸ್ಟನ್ನು ಸಹ ಕೊಡ್ತಿದ್ವಿ. ಈ ವರ್ಷನೂ ಸಹ ನಾವು ಸೇಮ್ ಏನು ಗೃಹಪಾಠಗಳು, ಲಿಖಿ ಯೋಜನೆಗಳು, ಚಟುವಟಿಕೆಗಳು, ಆಮೇಲೆ ನೆಕ್ಸ್ಟು ಪ್ರಯೋಗವನ್ನು ಪ್ರಯೋಗಗಳಾಗಿರಬಹುದು ಅಥವಾ ಪೆನ್ ಅಂಡ್ ಪೇಪರ್ ಯಾವುದಾದ್ರೂ ಒಂದು ಟೆಸ್ಟ್ ಆಗಿರ್ಬೋದು, ಅದನ್ನೆಲ್ಲ ಸೇರಿಸ್ಬಿಟ್ಟು ಈ ಒಂದು ಯೂನಿಟ್ ಟೆಸ್ಟ್ಗಳ ಮಾರ್ಕ್ಸ್ಗಳನ್ನು ಸಹ ನಾವು ಎಫ್ ಎ ಒನ್ನಿಗೆ ಕೌಂಟ್ ಮಾಡ್ಕೊಂತೀವಿ ಅಷ್ಟೆ. ನೆಕ್ಸ್ಟ್, ಎಲ್ ಬಿ ಎ ಅಂಕಗಳನ್ನು ಎಸ್ ಎಲ್ ಸಿ ಆಂತರಿಕ ಮೌಲ್ಯಾಂಕನಕ್ಕೆ ಪರಿಗಣಿಸಲಾಗುತ್ತದೆಯೇ? ಇಲ್ಲ, ಉಳಿದಂತೆ ಹಿಂದಿನ ಸಾಲಿನಂತೆ ಮುಂದುವರಿಯುತ್ತೆ. ಎಲ್ ಬಿ ಎ ಮಾಡುವಾಗ ಮಕ್ಕಳು ಗೈರು ಹಾಜರಿ ಹಾಗೂ ನಿರಂತರ ಗೈರು ಹಾಜರಿ ಆದರೆ ಮಕ್ಕಳ ಡೇಟಾ ಎಂಟ್ರಿ ಮಾಡುವುದು ಹೇಗೆ? ಗೈರು ಹಾಜರಾದ ಮಕ್ಕಳಿಗೆ ಆಬ್ಸೆಂಟ್ ಅಂತ ಹೇಳ್ಬಿಟ್ಟು ನಮೂದಿಸಬೇಕಂತೆ, ಅಲ್ಲಿ ಡಾಟಾ ಫೆಚ್ ಆಗುತ್ತೆ. ಎಲ್ ಬಿ ಎ ಖಾಸಗಿ ಶಾಲೆಗೆ ಇದೆಯೇ? ಹೌದು, ಎಲ್ ಬಿ ಎ ಕರ್ನಾಟಕ ರಾಜ್ಯ ಪಠ್ಯಕ್ರಮದ ಎಲ್ಲಾ ಶಾಲೆಗಳು ಬರುತ್ತೆ. ಸಿ ಬಿ ಎಸ್ ಸಿ ಮತ್ತು I C S C ಏನು ಪಠ್ಯಕ್ರಮವನ್ನು ಕಲಿಸ್ತಾ ಇದ್ದಾರಲ್ಲ ಆ ಒಂದು ಕ್ಲಾಸಸ್ಗೆ ಬಿಟ್ಟು ಬಾಕಿ ಎಲ್ಲಾ ಶಾಲೆಗಳಿಗೂ ಸಹ ಎಲ್ ಬಿ ಎ ಅನ್ವಯ ಆಗತ್ತೆ. ಎಲ್ಲಾ ತರಗತಿಗಳ ಎಲ್ಲಾ ಹಂತದ ಮೌಲ್ಯಾಂಕನಗಳಿಗೆ ಎಲ್ ಬಿ ಎ ಪ್ರಶ್ನಕೋಟಿಯ ಪ್ರಶ್ನೆಗಳನ್ನು ಪರಿಗಣಿಸಬೇಕೇ? ಹೌದು. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಎಲ್ ಬಿ ಎ ಮತ್ತು ಲೆಸನ್ ಪ್ಲಾನ್ ಸ್ಯಾಟ್ಸ್ ತಂತ್ರಾಂಶದಲ್ಲಿ ದಾಖಲಿಸುವುದು ಶಿಕ್ಷಕರಿಗೆ ಹೊರೆಯಲ್ಲವೇ? ಹೊರೆಯಲ್ಲ. ಈ ಹಿಂದೆನೂ ಘಟಕ ಪರೀಕ್ಷೆಯನ್ನ ನಿರ್ವಹಿಸಿ ಪ್ರತ್ಯೇಕ ಪುಸ್ತಕಗಳಲ್ಲಿ ನಿರ್ವಹಿಸ್ತಿದ್ವಿ. ಈಗ ಜಸ್ಟ್ ನಾನು ಹೇಳಿದೆ ಸೇಮ್ ಅದೇ ಪಾಯಿಂಟ್. ಈಗ ಇದನ್ನೇ ಸ್ಯಾಟ್ಸ್ ತಂತ್ರಾಂಶದಲ್ಲಿ ನಮೂದಿಸಿದ್ರೆ ಸಾಕು, ಅದನ್ನೇ ಪ್ರಿಂಟ್ ತೆಗೆದು ಇಟ್ಕೊಳ್ಬಹುದು, ಬಂದವರಿಗೆ ನಾವು ಅದನ್ನು ತೋರಿಸ್ಬೋದು, ಅಥವಾ ನೆಕ್ಸ್ಟ್ ನಾವು ಎಫ್ ಎಗಳಿಗೆ ಎಂಟ್ರಿ ಮಾಡೋಕ್ಕೆ ಅದನ್ನು ನಾವು ದಾಖಲೆಯಾಗಿ ಇಟ್ಕೊಬೋದು. ಇದು ಟೀಚರ್ ಫ್ರೆಂಡ್ಲಿ ಆಗಿದ್ದು ದಾಖಲಿಸಿದ ಎಲ್ ಬಿ ಎ ಅಂಕಗಳಿಗನುಗುಣವಾಗಿ ಹಲವಾರು ರೀತಿಯ ವಿಶ್ಲೇಷಣಾ ವರದಿಯನ್ನು ಪಡೆದು ಮಕ್ಕಳ ಕಲಿಕೆ ಸಾಧಿಸಲು ಕಾರ್ಯತಂತ್ರಗಳನ್ನು ರೂಪಿಸಬಹುದು ಹಾಗೂ ಬರವಣಿಗೆ ಕೆಲಸ ಕಡಿಮೆಯಾಗಿ ಕಲಿಕೆಯನ್ನು ಅನುಕೂಲಿಸಲು ಹೆಚ್ಚಿನ ಸಮಯ ಲಭ್ಯವಾಗುತ್ತೆ. ಅಂದರೆ ಆಲ್ರೆಡಿ ನಾವು ನಮ್ಮ ಕೆ ಜಿ I D ನಂಬರನ್ನು ಹಾಕಿದ ತಕ್ಷಣ ನಮಗೆ ಒಂದು ಯಾವ್ಯಾವ ಕ್ಲಾಸಿನ ಒಂದು ಹಾಜರಾತಿ ಸಾರಿ ದಾಖಲಾತಿ ಸಿಗುತ್ತೆ, ಅಲ್ಲಿ ಹೆಸರುಗಳು ಆಲ್ರೆಡಿ ಮೆನ್ಷನ್ ಆಗಿರುತ್ತೆ, ಗ್ರೇಡು ಸಹ ಆಟೋಮೆಟಿಕ್ ಜನರೇಟ್ ಆಗುತ್ತೆ. ನಾವೇನು ಅವರು ತಗೊಂಡಿರುವಂತಹ ಪಡೆದುಕೊಂಡಿರುವಂತಹ ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕಷ್ಟೆ. ಸ್ಯಾಟ್ಸ್ನಲ್ಲಿ ಸ್ಯಾಟ್ಸ್ನಲ್ಲಿ ಎಲ್ ಬಿ ಎ ಅಂಕಗಳನ್ನು ವಿಭಾಗವಾರು ದಾಖಲಿಸಲು ಅವಕಾಶ ಕಲ್ಪಿಸಲಾಗಿದೆಯೇ? ಹೌದು. ಎಲ್ ಬಿ ಎ ಮಾದರಿ ಪ್ರಶ್ನೆ ಪತ್ರಿಕೆ ಯಾವಾಗ ನೀಡುತ್ತೀರಿ? ಡಿ ಎಸ್ ಆರ್ ಟಿ ವೆಬ್ಸೈಟ್ನಲ್ಲಿ ಲಭ್ಯವಿದೆ. ಪಾಠ ಆಧಾರಿತ ಮೌಲ್ಯಾಂಕನವನ್ನು ಇಪ್ಪತ್ತೈದು ಅಂಕಗಳಿಗೆ ಬದಲಾಗಿ ಹತ್ತು ಅಂಕಗಳಿಗೆ ಲಿಖಿತ, ಹತ್ತು ಅಂಕಗಳಿಗೆ ಮೌಖಿಕ, ಒಟ್ಟು ಇಪ್ಪತ್ತು ಅಂಕಗಳಿಗೆ ಮಾಡಲು ಅವಕಾಶ ಇದೆಯಾ? ಖಂಡಿತವಾಗಿಯೂ ಇಲ್ಲ. ಅವರು ಆಲ್ರೆಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಒಂದರಿಂದ ಐದನೇ ತರಗತಿಯವರಿಗೆ ಹತ್ತು ಲಿಖಿತ, ಐದು ಮೌಖಿಕ, ಆರರಿಂದ ಇಪ್ಪತ್ತು ಲಿಖಿತ. ಯಾ ಸೊ ನಾನು ಹಿಂದೆನೆ ಹಿಂದಿನ ಒಂದು ಪೇಜಲ್ಲಿ ನಾವು ಆಲ್ರೆಡಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದೀವಿ.
ಯಾವ ಡಿಸ್ಟಿಕ್ ಮರುಸಿಂಚನಕ್ಕೆ ಬರುತ್ತೆ, ಯಾವ ಡಿಸ್ಟಿಕ್ ಮರುಸಿಂಚನಕ್ಕೆ ಬರಲ್ಲ ಅನ್ನೋದು ಸಹ ನಾವು ಮೆನ್ಷನ್ ಮಾಡಿದೀವಿ. ಸೊ ಎಷ್ಟು ಮಾರ್ಕ್ಸಿಗೆ ಅನ್ನೋದನ್ನು ಸಹ ಕ್ಲಿಯರ್ ಆಗಿ ಹೇಳಿದೀವಿ. ಸೊ ಈ ಪಾಯಿಂಟ್ ಅನ್ನ ಬಿಟ್ಬಿಡೋಣ. ಸೊ ಭಾಷೆಯಲ್ಲಿ ಪ್ರತಿ ಎಲ್ ಬಿ ಎಗೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನು ಸೇರಿಸಿ ಪರಿಗಣಿಸಬಹುದೇ? ಇಲ್ಲ. ನಮಗೆಲ್ಲರಿಗೂ ಗೊತ್ತಿದೆ, ಪಾಠಕ್ಕೆ ಬೇರೆ ಆದಂತಹ ಒಂದು ಉದ್ದಿಷ್ಟಗಳಿದೆ, ಪದ್ಯವನ್ನ ನಾವು ಕಲಿಸ್ತಿರುವಾಗಲೇ ಬೇರೆ ಆದಂತಹ ಒಂದು ಉದ್ದಿಷ್ಟಗಳಿರ್ತವೆ. ಸೊ ಎಲ್ಲಾ ತರಗತಿಗಳ ಸಮಾಜ ವಿಜ್ಞಾನ ವಿಷಯದಲ್ಲಿ ಪಾಠಗಳ ಸಂಖ್ಯೆ ಹೆಚ್ಚಾಗಿದ್ದು ಎರಡು ಅಥವಾ ಮೂರು ಪಾಠಗಳನ್ನ ಸೇರಿಸಿ ಎಲ್ ಬಿ ಎ ಮಾಡಬಹುದೇ? ಸ್ಪೆಷಲಿ ಸಮಾಜ ವಿಜ್ಞಾನದ್ದೇ ಕೇಳಿದ್ದಾರೆ. ಸೊ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ನೆಕ್ಸ್ಟ್ ಸ್ಯಾಟ್ಸ್ ಇಶ್ಯೂಗಳಲ್ಲಿ ಸ್ಯಾಟ್ಸ್ ತಂತ್ರಾಂಶದಲ್ಲಿ ಲಾಗಿನ್ ಆಗಲು ಒ ಟಿ ಪಿ ಎಂಟ್ರಿ ಮಾಡಲು ಆಗ್ತಾ ಇಲ್ಲ. ಇ ಡಿ ಎಸ್ ಮತ್ತು ಸ್ಯಾಟ್ಸ್ನಲ್ಲಿ ಮಾಹಿತಿ ಅಪ್ಡೇಟ್ ಮಾಡಿದ್ದಲ್ಲಿ ಎಂಟ್ರಿ ಮಾಡಬಹುದು. ಸೊ ನಾವು ಒಂದ್ ವೇಳೆ ಆಗ್ತಾ ಇಲ್ಲ ಅಂತಂದ್ರೆ ಫಸ್ಟ್ ನಾವು ಇ ಡಿ ಎಸ್ ಅಲ್ಲಿ ಮತ್ತೆ ಸ್ಯಾಟ್ಸ್ನಲ್ಲಿ ನಮ್ಮ ಮೊಬೈಲ್ ಅನ್ನ ಮೊಬೈಲ್ ನಂಬರ್ ಅನ್ನ ಅಪ್ಡೇಟ್ ಮಾಡಬೇಕು. ಎರಡನೇದಾಗಿ ಎಲ್ ಬಿ ಎ ಅಂಕ ದಾಖಲಿಸಲು ಅನುದಾನಿತ ಶಿಕ್ಷಕರಿಗೆ ಸ್ಯಾಟ್ಸ್ ಲಾಗಿನ್ I D ಯಾವುದು? ಅವರು ಎಚ್ ಆರ್ ಎಂ ಎಸ್ ಸಂಖ್ಯೆಯು ಲಾಗಿನ್ I D ಆಗಿರುತ್ತೆ. ಲೆಸನ್ ಪ್ಲಾನ್ ಮತ್ತು ಎಲ್ ಬಿ ಎ ದಾಖಲಿಸಲು ಮೊಬೈಲ್ನಲ್ಲಿ ಅವಕಾಶ ಇದೆಯೇ? ಹೌದು, ಅವಕಾಶ ಇದೆ, ಮಾಡಬಹುದು. ವಿದ್ಯಾರ್ಥಿಗಳ ಪೂರ್ಣ ಹೆಸರು ಎಲ್ ಬಿ ಎನಲ್ಲಿ ಬರುತ್ತಿಲ್ಲ. ಹೌದು, ಇದ್ರ ಬಗ್ಗೆ ಅವರು ಕ್ರಮ ವಹಿಸ್ತಾ ಇದ್ದಾರೆ. ಕೆಲವೊಂದು ಪೇಜಸ್ಗಳಲ್ಲಿ ಸ್ವಲ್ಪ ಎರರ್ ಕಾಣಿಸ್ತಾ ಇದೆ ಅಂತಂದ್ರೆ ಸ್ಯಾಟ್ಸ್ ನಂಬರ್ ಬರ್ತಾ ಇದೆ, ಪೂರ್ಣ ಹೆಸರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೇಳ್ಪಟ್ವಿ. ಸೊ ಅದ್ರ ಬಗ್ಗೆ ಅವರು ಕ್ರಮ ವಹಿಸ್ತಾ ಇದ್ದಾರೆ. ಸೊ ಇದಿಷ್ಟು ಸಹ ಎಲ್ ಬಿ ಎ ಬಗ್ಗೆ frequently asked questions F A Qs ಆಗಿದೆ. ಸೊ I hope ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡಿರೋದು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. Thank you so much.